So hi ಎಲ್ಲರೂ ನಮಸ್ಕಾರ. ಹಂಗೆ ನಾನೊಂದು ಗ್ಲಾಸ್ ಕದ್ಬಿಟ್ಟೆ. ಸೊ ಗ್ಲಾಸ್ ಸಖತ್ತಾಗಿದೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ನಾನು ಫಾರ್ಟಿ ಫೈವ್ ಆಗೋಣ ಅನ್ಕೊಂಡಿದ್ದೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಾಗವಲ್ಲಿ ದಿಗ್ಬಂಧನ ಮಾಡಿರೋದು.
ಗುರು, ನನಗೆ ಇಲ್ಲಿ ಇರಕ್ ಇಷ್ಟ ಇಲ್ಲ ಗುರು, ನಿಮ್ ಜೊತೆಗೆ ಬಂದ್ಬಿಡ್ತೀನಿ ಗುರು.
ಕ್ಲೀನ್ ಆಗಿ ಹೀರೋ ತರ ಹಿಡಿಬೇಕು.
ಯಾರಿದು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಸೊ ಹಾಯ್ ಎಲ್ಲರೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಎಲ್ಲರಿಗೂ ನನ್ನ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೇನಕ್ಕಪ್ಪ ಬ್ಲಾಗ್ ಮಾಡ್ತಿದ್ದೀರ ಅಂತಂದರೆ, ನನ್ನ ಜೊತೆ ಇದ್ದಾರೆ ನಮ್ಮ ಭಾವ. ಸೊ ನಾನು ಇವರು ಸೇರ್ಕೊಂಡು ಈಗ ಜಾಲಿವುಡ್ ಹೋಗ್ತಿದ್ದೀವಿ. ಅಲ್ಲಿಗೆ ತುಂಬ ಜನ creators ಬರ್ತಾರೆ ಆ್ಯಂಡ್ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಬನ್ನಿ ಹೋಗೋಣ. ನಮ್ಮ ರೂಮು ನೋಡಿ, ಮಹಾರಾಜನ ರೂಮು ಹಿಂಗಿರಲ್ಲ.
ಇದು ಬ್ರಹ್ಮಚಾರಿಗಳಿರೋ ಜಾಗ ಅಲ್ವಾ, ಅದಕ್ಕೆ ಹೇಗಿರೋದು.
ಅಯ್ಯೋ, ನಿಂತ ಇದೆಯಲ್ಲ, ಬನ್ನಿ ಒಂದ್ ನಿಮಿಷ.
ಬ್ರೋ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಆಯ್ತಲ್ಲ, ದೇವರಾಣಿಗಳು ಜಾಲಿವುಡ್ ಎಲ್ಲ ಮಾಡ್ದೆ ಅದಾಯ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಫ್ರೆಂಡ್ಸ್, ಇವ್ರ ಹೆಲ್ಮೆಟ್ ಹೆಂಗ್ ಕಾಣ್ತಿದೆ ಅಂತಂದ್ರೆ ಯಾವ್ದು S P D Power Rangers. ಅಬ್ಬ. ಸೊ ಫ್ರೆಂಡ್ಸ್, ನಾವೀಗ ಜಾಲಿವುಡ್ಗೆ ಹೋಗ್ತಿದೀವಿ. ಅದಕ್ಕಿಂತ ಮುಂಚೆ ನಮ್ದು ಇನ್ನೂ ತಿಂಡಿ ಆಗಿಲ್ಲ. ನಿಮ್ದಾಯ್ತಾ ತಿಂಡಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ತಿಂಡಿ ಆಗಿದೆಯಲ್ವ ಅಂತ ಕಮೆಂಟ್ ಮಾಡ್ಬಿಡಿ.
ಇಲ್ಲ, ಚಾನ್ಸೇ ಇಲ್ಲ, no way.
ಬರೀ ಊಟ.
A few moments later.
So friends, ನಾವೀಗ ಹಾಸ್ಪಿಟಲ್ ಬಂದಿದ್ವಿ. Because ಏನಕ್ಕಂದ್ರೆ ನನಗೆ ನಡ ಮುರಿದೋಗಿತ್ತು.
ಮುಟ್ಬೇಡ ಕಣೋ, ಸೊಂಟ ಹಿಡ್ಕೊಂಡಿದೆ ಕಣೋ.
ಸೊಂಟ ಹಿಡ್ಕೊಳ್ಳಂತ ಕೆಲ್ಸ ಏನ್ ಮಾಡ್ತೀಯೋ ವೀರ?
ಏನಕ್ಕಂದ್ರೆ ನಾನು ಜಿಮ್ಮಲ್ಲಿ ಡೆಡ್ ಲಿಫ್ಟ್ ಮಾಡ್ಬೇಕಾದ್ರೆ ನನಗೆ ನಡ ಮುರಿದೋಗಿತ್ತು. ಸೊ ಈಗ ಅದನ್ನ ಇಂಜೆಕ್ಷನ್ ಹಾಕ್ಸ್ಕೊಂಡು ರಿಪೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಯ್ಯೋ ಡಾಕ್ಟರ್, ಹೀಗ್ ಚುಚ್ಚಿದ್ರಲ್ಲ.
ಮ್ಯಾಲ್ ಮೇಲೆ ಹಚ್ಚಲಿಕ್ಕಿದೆ ಮಲಾಮ.
ಸೊ ಈಗ ನಾವು ತಿಂಡಿ ಮಾಡಕ್ ಹೋಗ್ತಾ ಇದೀವಿ ಇವಾಗ.
ಸೊ ಇವ್ರು ಏನಕ್ಕೆ ಹೆಲ್ಮೆಟ್ ಹಾಕಿದ್ದಾರೆ ಅಂತಂದ್ರೆ, ನೀವು ಬ್ಯಾಂಗ್ಳೂರ್ ಬಂದ್ಮೇಲೆ ಒಂದು ಹೆಲ್ಮೆಟ್ ಇರಬೇಕು, ಇಲ್ಲ ನಿಮ್ ಜೋಬಲ್ಲಿ ಎರಡ್ ಸಾವಿರ ದುಡ್ಡು ಇರಬೇಕು. ಯಾಕಂದ್ರೆ ಕಲ್ಲುಗಲ್ಲಿಲು ಪೊಲೀಸ್ಗಳು ನಿಂತಿರ್ತಾರೆ.
ಖತಮ್.
ಹೆಂಗೈತೆ ಅವರು?
ಆಹಾ, ತುಂಬಾ ಚೆನ್ನಾಗಿದೆ.
ಆಲ್ಮೋಸ್ಟ್ ಅಲ್ಲಿ ಹೋಟ್ಲಿಗಿಂತ ರೋಡ್ ಸೈಡ್ ಮಾಡ್ತಾರಲ್ಲ, ಅದೇ ಜಾಸ್ತಿ ಟೇಸ್ಟ್ ಕೊಡೋದು. ಸೊ ನಾವೀಗ ಡೈರೆಕ್ಟ್ ಜಾಲಿವುಡ್ಗೆ ಹೋಗ್ತಾ ಇದೀವಿ. ಜಾಲಿವುಡ್ ಇರೋದು ಬಿಡದಿ ಹತ್ರ. ಬನ್ನಿ ಹೋಗೋಣ.
ಬೊಂಬೆ ಬೊಂಬೆ ಬೊಂಬೆ.
ಸೊ ಫ್ರೆಂಡ್ಸ್, ನಾವೀಗ ಜಾಲಿವುಡ್ಗೆ ಟೂ ಮಿನಿಟ್ಸ್ ಇದೆ ಅಷ್ಟೇ. ಸೊ ಜಾಲಿವುಡ್ ಫುಲ್ ಹೇಗಿದೆ ಏನು ಎತ್ತ ಅಂತೆಲ್ಲ ಫುಲ್ಲು ವೀಡಿಯೋ ಕೊನೆವರೆಗೂ ತಿಳಿಸ್ತೀನಿ. ಆ್ಯಂಡ್ ತುಂಬ ಜನ creators ಆಲ್ರೆಡಿ ಬಂದಿದ್ದಾರೆ. ಸೊ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ, ಬನ್ನಿ ಹೋಗೋಣ. ಅಲ್ಲಿ ಕಾಣಿಸ್ತಿದೆ ನೋಡಿ ಜಾಲಿವುಡ್. ಅಲ್ಲಕ್ಕೆ ಸೊ ಫ್ರೆಂಡ್ಸ್, ಜಾಲಿವುಡ್ ಒಳಗೆ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಬಂದಿದ್ದಾರೆ ಬನ್ನಿ ನೋಡೋಣ.
ಊರ್ಗೆ ಊರು ಸುಡುಗಾಡು, ಊರ್ಗೆ ಊರು ಸುಡುಗಾಡು, ಎಣ್ಣೆ ಒಂದು ಅಂಗಡಿ, ಸಾವಿಲ್ಲದ ಪ್ಲೇಸು.
ಈಗ ನಮ್ಮ ಜೊತೆ ಇದ್ದಾರೆ ನಮ್ಮ Prakash bro, call me P K. ಹುಡುಗಿರಂದ್ರೆ ಸ್ವಲ್ಪ ಜಾಸ್ತಿ ಶೋಕಿ.
ಸುರಸುಂದರ ಸುರಸುಂದರ.
ಸೊ ಈಗ ನಾವು ಆಲ್ರೆಡಿ ರೀಚ್ ಆಗಿದ್ದೀವಿ ಜಾಲಿವುಡ್. ಸೊ ಫ್ರೆಂಡ್ಸ್, ಇವರೇ ಅಕ್ಷಿತಕ್ಕ ಅಣ್ಬೆ ಕೀಳ್ತಿದ್ದಾರೆ.
ನಾಯಿ ಕೊಡೆ ಅಣಬೆ ಎಲ್ಲ ಒಂದೇ ತಾನೆ?
ಒಂದೇನೆ, ಆದ್ರೆ ನಾಯಿ ಅಣಬೆ ಅನ್ನೋದನ್ನ ತಿಂತಾರೆ, ನಾಯಿ ಕೊಡೆ ತಿನ್ನಲ್ವಲ್ಲ. ಆದ್ರೆ
ನಾಯಿ ಕೊಡೆ ತಿಂದ್ರೆ ನಾಯಿ ಆಗ್ಬಿಡ್ತೀವಿ ಅಂತ.
ಬ್ರೋ ಕಿತ್ಕೊಳ್ಳಿ, ಸಂಜೆ ಸಾರು ಮಾಡ್ಬೋದು.
ಒಂದ್ರಲ್ಲಿ ಎರಡೆರಡು ಬಿಟ್ಟಿದ್ದಾರೆ.
ಹಾ, ಸಾಂಬಾರ್ ಮಾಡ್ಬೋದು.
ಮಾಡ್ಕೋ, ಎರಡು ಪೀಸ್ ನಿನಗೆ.
ಹಾ?
ಮಶ್ರೂಮ್ ಬಿರಿಯಾನಿ ಮಾಡ್ಕೋ, ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ಳೋ.
ಜಾಸ್ತಿ ಹುಟ್ಟುತ್ತೆ, ಅವಾಗ ಸಾಂಬಾರ್ ಮಾಡ್ಕೊಂಡು.
ಅಲ್ಲ, ಮಶ್ರೂಮ್ ಬಿರಿಯಾನಿ ಮಾಡ್ಕೋ, ಮಶ್ರೂಮ್ ಬಿರಿಯಾನಿ.
ಹೌದಾ? ಮಶ್ರೂಮ್ ಬಿರಿಯಾನಿ ಇದ್ರಲ್ಲಿ.
ಬ್ರೋ ಪ್ರಕಾಶ್ ಬ್ರೋ,
ಪರವಾಗಿಲ್ಲ, ಐದು ನಿಮಿಷ ಹತ್ತು ನಿಮಿಷ.
ಇಲ್ಲ ಇಲ್ಲ,
ಮದುವೆ ಆಗಿದ್ಯಾ?
ನಾಳೆ ಆಯ್ತೀನಿ.
ಬ್ರೋ ತರ್ಟಿ ಫೈವ್ ಆಗೈತಲ್ಲ ಬ್ರೋ?
ನಾನ್ ಫಾರ್ಟಿ ಫೈವ್ ಆಗೋಣ ಅನ್ಕೊಂಡಿದ್ದೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಮಗು ಮಗು ಮಾಡ್ಕೊಳ್ಳಲ್ಲ.
ಇಲ್ಲ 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 ಇಲ್ಲ, ಫಸ್ಟ್ ಮಗು ಮಾಡ್ಕೊಂಡು ಮದುವೆ ಮೇಲೆ ಐತಾರೆ ಅವರು.
ಟ್ರೈ ಮಾಡು,
ಸುಮ್ನೆ ಯಾಕೆ ಕಷ್ಟಪಡೋದು?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಒಳ್ಳೇದಾಗ್ಲಿ ಬ್ರೋ.
ನಾಲ್ಕೈದು ಜನ ಕಾಲ್ ಮಾಡಿ ಕ್ಲಾರಿಟಿ ಇದೆಯಾ ಅಂತ ಚೆಕ್ ಮಾಡಿದ್ರೆ ಮಾತ್ರ ಅವನಿಗೆ ಸಮಾಧಾನ. ನಾಲ್ಕೈದು ಜನನು ಕ್ಲಾರಿಟಿ ಇದೆ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಡಿಲೀಟು ವಿಡಿಯೋ.
ಯಾವಾಗ್ಲೂ ಕ್ಯಾಮ್ರಾ ಎತ್ತದಾಗೆಲ್ಲ ಗೆಡ್ಡೆ ಕೆರ್ಕೋತಿರ್ತಾರಲ್ಲ, ಯಾಕೆ? ಗಾಯ ಏನಾರ ಆಗೈತಾ? ಏನಾಯ್ತು ಗಡ್ಡದೊಳಗೆ? ಕ್ಯಾಮ್ರಾ ಎತ್ತಾಗೆಲ್ಲ ಹಿಂಗೆ ಕೆರ್ಕೋತಿರ್ತಾರೆ. ಸೊ ಫ್ರೆಂಡ್ಸ್, ನಾವೀಗ ಒಳಗಡೆ ಹೋಗ್ತಿರೋದೇನೆ ಇದು ಬುಡಕಟ್ಟು ಜನಾಂಗ ಪ್ಲೇಸು. ಸೊ ಬನ್ನಿ ಒಳಗೋಗೋಣ.
ಗುರು, ನೀನು ನಾನು ಯಾವ್ದು ಪರ್ಮನೆಂಟ್ ಇಲ್ಲ ಗುರು. ಇರೋವರೆಗೂ ಖುಷಿಯಾಗಿರೋಣ, enjoy ಮಾಡೋಣ, ಜಾಲಿಯಾಗಿರೋಣ.
ನೋಡಿ ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗಿದೆ, ನೋಡ್ಬೇಕಿಲ್ಲ, enjoy ಮಾಡ್ಬೇಕು.
ನೋಡಿ ಫ್ರೆಂಡ್ಸ್, ಜಿಮ್ನಾಸ್ಟಿಕ್ ಎಷ್ಟು ಚೆನ್ನಾಗಿ ಬೆಂಡಾಗಿದ್ದಾಳೆ.
ಗುರು, ನನಗೆ ಇಲ್ಲಿ ಇರಕ್ ಇಷ್ಟ ಇಲ್ಲ ಗುರು, ನಿಮ್ ಜೊತೆಲಿ ಬಂದ್ಬಿಡ್ತೀನಿ ಗುರು, ನನಗೆ ಕಷ್ಟದಲ್ಲಿದ್ದೀನಿ.
ಇದು ನೋಡಿ, ಇಲ್ಲೇ ನಾಗವಲ್ಲಿ ದಿಗ್ಬಂಧನ ಮಾಡಿರೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಫ್ರೆಂಡ್ಸ್, ಎಲ್ಲ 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 ಸಕ್ಕತ್ತಾಗಿದೆ ಒಳಗೆ. ಸೊ ಫ್ಯಾಮಿಲಿ ಜೊತೆ ವಿಸಿಟ್ ವಿಸಿಟ್ ಮಾಡಿ. ಸೊ ಫ್ರೆಂಡ್ಸ್, ನಾವೀಗ ತ್ರೀ ಡಿ ಮೂವಿಗೆ ಹೋಗ್ತಿದ್ದೀವಿ. ಸೊ ಅಲ್ಲಿ ನೋಡೋಣ ಹೆಂಗಿರುತ್ತೆ ಅಂತ.
ಸೊ ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಫೈವ್ ಡಿ ಮೂವಿ ಮುಗೀತು. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು. ಹಂಗೆ ನಾನೊಂದು ಗ್ಲಾಸ್ ಕದ್ಬಿಟ್ಟೆ. ಸೊ ಗ್ಲಾಸ್ ಸಖತ್ತಾಗಿದೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಮನೆಗೆ ತಗೊಂಡೋಗಿ ಟಿ ವಿ ನೋಡೋಣ ಅಂತ. ಬ್ರದರ್, ನೀವೇ ಊಟ ಮಾಡ್ತಿಲ್ಲ?
ನಿನ್ನ ಬಿಟ್ಟು ಊಟ ಮಾಡಕ್ ಮನ್ಸೇ ಬರ್ತಾ ಇಲ್ಲ ನನಗೆ. ನಿನ್ಗೋಸ್ಕರ ವೇಟ್ ಮಾಡ್ತಿದ್ದೀನಿ ನೋಡು, ಎಲ್ಲ ತಿಂದು ಖಾಲಿ ಮಾಡವ್ರೆ.
ಅಲ್ಲಿ ಪ್ಲೇಟ್ ತೊಳೆಕಿಟ್ಟವ್ರಾಕ ಇವರು.
ಏನು ತಿಂದೇ ಇಲ್ಲ ಕಣೋ, ಇನ್ನ ಪಿಜ್ಜಾ ಹೇಳ್ತೀನಿ, ಅದು ಬರ್ಬೇಕು.
ಯಾಕೆ? ಹಾ,
ಪಿಜ್ಜಾ.
ಪ್ರಕಾಶ್ ಅಣ್ಣ
ಝೂಮರೆಲ್ಲ ಹಿಡಿಬೇಡ, ಅಸಹ್ಯವಾಗಿ ಕ್ಲೀನ್ ಆಗಿ ಇರೋ ತರ ಹಿಡಿಬೇಕು.
ಯಾರಿದು?
ಸುರಸುಂದರ ಸುರಸುಂದರ.
ಖಾರ ಎಲ್ಲ ಜಾಸ್ತಿ ಹೊಡಿಬೇಕಲ್ವಾ, ಅವಾಗ ಗೊತ್ತಾಗುತ್ತೆ.
ಚಿಕನ್ ಪಿಜ್ಜಾ ಅಂತಾರೆ, ಚಿಕನ್ ಇಲ್ಲ ಇದ್ರಲ್ಲಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಬ್ರೋ, ನೀನ್ ಎದೆ ಮುಟ್ಕೊಂಡು ಹೇಳಿ, ನಿಮ್ಗೆ ಒಂದೇ ಒಂದು ಪೀಸ್ ಚಿಕನ್ ಕಾಣಿಸ್ತಾ ಇಲ್ಲ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕ್ಲೀನ್ ಆಗಿ
ಕಾಣಿಸ್ತೈತೆ, ಏನ್ ಗೊತ್ತಾದ್ರು ಕಾಣಿಸ್ತಾ ಇರೋದು. ಏನ್ ಹೇಳು, ಮರದಲ್ಲಿ ಗಿಡದಲ್ಲಿ ಬಿಡದಿರೋ ಕಾಯಿ ಸಿಗ್ತೈತೆ.
ಜೋಕಾಲಿ ಜೋಕಾಲಿ ಜೀವನವೇ ಜೋಕಾಲಿ.
ಅಣ್ಣ, ಒಂದ್ ಸ್ವಲ್ಪ ಜೋರಾಗಿ ಕೊಟ್ಬಿಟ್ಟು ಅಲ್ಲಾಡ್ಸೋಣ.
ನೀನ್ ಒಬ್ಬಂಗ್ ಮಾತ್ರ ಲೂಸ್ ಮಾಡ್ಬಿಟ್ಟವ್ರೆ ಕಣೋ.
ಬೋಟ್ ಬತ್ತೀಯಾ? ಟಾಟಾ.
ಸೊ ಫ್ರೆಂಡ್ಸ್ ಕೊನೆಗೂ ಸೊ ಫ್ರೆಂಡ್ಸ್ ಕೊನೆಗೂ ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂದಿದೆ. ಸೊ ಈಗ ಹೊರಡ್ತಾ ಇದೀವಿ. ಸೊ ಎಲ್ಲರಿಗೂ bye. So friends finally vlog ಮುಗೀತು. ಈಗ ನಾವು ಮನೆಗೆ ಹೋಗೋ ಟೈಮ್ ಬಂದಿದೆ, ಈಗ ಹೋಗ್ತಿದ್ದೀವಿ. ಬಟ್ Jolly Wood ಅಂತೂ ಸಕ್ಕತ್ತಾಗಿತ್ತು, ನಾನಂತೂ ಸಿಕ್ಕಾಪಟ್ಟೆ enjoy ಮಾಡಿದೆ. ನೀವು ಫ್ಯಾಮಿಲಿ ಜೊತೆ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಬ್ರೋ ನೀವು enjoy ಮಾಡಿದ್ರಾ?
ತುಂಬ ಚೆನ್ನಾಗಿತ್ತು, enjoy ಮಾಡಿದೆ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ನೀವು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಓಕೆ, ಹಾಂ, ಲೈಕ್ ಮಾಡಿ, ಓಕೆನಾ?
ಲೈಕು ಮಾಡಬೇಕು.
ಸಪೋರ್ಟ್, ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಓಕೆ ಫ್ರೆಂಡ್ಸ್, ಬಾಯ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.